ರಾಜ್ಯ ಪ್ರಶಸ್ತಿ ವಿಜೇತ ರಂಗಶ್ರೀ ಕಲಾ ಸಂಸ್ಥೆಯ 38ನೇ ವರ್ಷದ ವಾರ್ಷಿಕೋತ್ಸವ. ಜುಲೈ ಬಂತು ಅಂದರೆ ಈ ಕಲಾಕ್ಷೇತ್ರದಲ್ಲಿ ಒಂದು ಹಬ್ಬದ ವಾತಾವರಣ. ಅದಕ್ಕೆ ಕಾರಣ ರಂಗಶ್ರೀ ಕಲಾ ಸಂಸ್ಥೆ ನಡೆಸ್ಕೊಂಡು ಬಂದಿರತಕ್ಕಂಥ ದಶಕಗಳ ಕಾಲದ ಈ ಒಂದು ಸಾಂಸ್ಕೃತಿಕ ಜಾತ್ರೆ. ಇವತ್ತು ಬಹಳ ವಿಶೇಷ ಏನು ಅಂತಂದರೆ, ಈ ಬಾರಿಯ ವಾರ್ಷಿಕೋತ್ಸವದಲ್ಲಿ ವೃತ್ತಿ ರಂಗಭೂಮಿ, ಪೌರಾಣಿಕ ರಂಗಭೂಮಿಗಳನ್ನು ಸಂರಕ್ಷಣೆ ಮಾಡಬೇಕು, ಅದು ನಮ್ಮ ತಾಯಿ ಬೇರು ಅಂತಕ್ಕಂಥ ವಿಶೇಷವಾದ ಕಳಕಳಿಯಿಂದ 32 ರಂಗ ತಂಡಗಳನ್ನು ಕರೆದು ರಂಗದೃಶ್ಯ ವೈಭವಗಳನ್ನು ಈ ಕಲಾಕ್ಷೇತ್ರದ ಆವರಣದಲ್ಲಿ ಮಾಡಲಾಯಿತು. ಹಾಗಾಗಿ ಇವತ್ತು ಸಮಾರೋಪ ಸಮಾರಂಭ 104ನೇ ದಯಾನಂದ್ ಸಾಗರ್ ಅವರ ಜನ್ಮದಿನದ ಅಂಗವಾಗಿ 104 ಜನ ಸಾಧಕ ರಂಗ ಸಾಧಕರಿಗೆ ಬಿರುದುಗಳನ್ನು ಕೊಡ್ತಾ ಇದ್ದೇವೆ. ಹಾಗಾಗಿ ಎಲ್ಲ ಕಲಾ ತಂಡದವರು ಕಲಾ ಪಾತ್ರಗಳ ಮೂಲಕವಾಗಿ ರಂಗಭೂಮಿ ಜೀವಂತವಾಗಿದೆ, ನಮ್ಮ ಪಾತ್ರಗಳು ಜೀವಂತವಾಗಿದೆ, ನಾವು ಜೀವಂತವಾಗಿದ್ದೇವೆ, ಅದನ್ನು ಉಳಿಸುವ ಸಂಕಲ್ಪ ನಮ್ಮಲ್ಲಿದೆ ಅಂತಕ್ಕಂಥ ಉದ್ದೇಶದೊಂದಿಗೆ ನಾವು ಹೆಜ್ಜೆ ಹಾಕ್ತಾ ಇದ್ದೇವೆ. ನೋಡಿ ಎಲ್ಲ ಪಾತ್ರಗಳು ಒಮ್ಮೆ ನೋಡಿ, ಯಾವೆಲ್ಲ ಪಾತ್ರಗಳು ಇವತ್ತಿಗೂ ಹಸಿ ಹಸಿಯಾಗಿದೆ, ಆ ಪಾತ್ರಗಳನ್ನು ಒಮ್ಮೆ ನೋಡಿ ಬನ್ನಿ. ಇದು ರಂಗಶ್ರೀ ಕಲಾ ಸಂಸ್ಥೆಯ ಈ ವರ್ಷದ ಕೊಡುಗೆ.
ರಂಗಶ್ರೀ ಕಲಾ ಸಂಸ್ಥೆಯಿಂದ ದಯಾನಂದ್ ಸಾಗರ್ ಅವರ 104ನೇ ಜಯಂತ್ಯೋತ್ಸವವನ್ನು ಮಾಡ್ತಾ ಇದ್ದಾರೆ. ವರ್ಷ ವರ್ಷನೂ ಹೀಗೆ ಇವರು ಅದ್ಭುತವಾಗಿ ಅತ್ಯುನ್ನತವಾಗಿ ಮಾಡ್ತಾರೆ. ಎಲ್ಲ ಕಲಾವಿದರನ್ನ, ಕಲಾ ನಿರ್ದೇಶಕರನ್ನ, ನಾಟಕಕಾರರನ್ನ ಹಾಗೂ ವಾದ್ಯಗಾರರನ್ನ ಹಾಗೂ ಭಜನಾ ಮಂಡಳಿಯವರನ್ನ ಎಲ್ಲರನ್ನೂ ಗುರುತಿಸಿ ಅವರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಾರೆ. ಒಂದು ಅದ್ಭುತವಾಗಿ ನೀವು ನೋಡಿರ್ಬೋದು, ಈಗ ಟೌನಲ್ಲಿಂದ ನೋಡಿ ಎಷ್ಟೊಂದು ವೇಷಭೂಷಣಗಳನ್ನ ಹಾಕ್ಕೊಂಡು ಎಲ್ಲರೂ ಮೆರವಣಿಗೆಯಲ್ಲಿ ಬರ್ತಾ ಇದ್ದಾರೆ. ಇದೊಂದು ದಸರಾ ವೈಭವವನ್ನು ನೆನೆಸೋಂಗೆ ಒಂದು ದೃಶ್ಯ ನಮ್ಮ ಕಣ್ಣಿಗೆ ಕಟ್ಟಂತಿದೆ. ರಂಗಶ್ರೀ ಕಲಾ ಸಂಸ್ಥೆಯವರು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಹೀಗೆ ಚೆನ್ನಾಗೇ ಮಾಡ್ತಾರೆ. ಇದು ಹೀಗೆ ನಿರಂತರವಾಗಿ ಸಾಗಲಿ. ಆ ತಾಯಿ ಭುವನೇಶ್ವರಿ, ಆ ರಂಗಭೂಮಿ, ರಂಗಲಕ್ಷ್ಮಿ, ರಂಗಶ್ರೀ ಕಲಾ ಸಂಸ್ಥೆಗೆ ಆಯುರಾರೋಗ್ಯ ಅಷ್ಟೈಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಎಲ್ಲಾದರೂ ಇರು, ಎಂತಾದರೂ ಎಂದೆಂದಿಗೂ ನೀ ಕಲಾವಿದನಾಗಿರು. ರಂಗಭೂಮಿಯೇ ಸತ್ಯ, ರಂಗಭೂಮಿಯೇ ನಿತ್ಯ. ಇರುವುದು ರಂಗಭೂಮಿಗಾಗಿ, ಉಸಿರಾಡುತ್ತಿರುವುದು ರಂಗಭೂಮಿಗಾಗಿ, ಕೊನೆಗೆ ಮಡಿಯುವುದು ಈ ರಂಗಭೂಮಿಗಾಗಿ. ಜೈ ರಂಗಲಕ್ಷ್ಮಿ.
ಕನ್ನಡ ನಾಡಿನ ಸಮಸ್ತ ಜನತೆಗೆ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಹೆಮ್ಮೆಯ ರಂಗಶ್ರೀ ರಂಗಸಂಸ್ಥೆಯ ಈ ಮಹೋನ್ನತ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ದಯಾನಂದ ಸಾಗರ್ ಅವರ 104ನೇ ಜಯಂತ್ಯೋತ್ಸವದ ಪ್ರಯುಕ್ತ ಅದ್ದೂರಿ ಸನ್ಮಾನ ಕಾರ್ಯಕ್ರಮ ನಾಡಿನ ಹಿರಿಯ ಕಲಾವಿದರುಗಳಿಗೆ, ವಿಶೇಷವಾಗಿ ಪೌರಾಣಿಕ ರಂಗಭೂಮಿಯಲ್ಲಿ ದುಡಿದಂತಹ 104 ಜನ ಮಹನೀಯರಿಗೆ ಈ ದಿನ ಈ ವೇದಿಕೆಯಲ್ಲಿ ರಂಗಶ್ರೀ ಕಲಾ ಸಂಸ್ಥೆಯು ಹೆಮ್ಮೆಯಿಂದ ಈ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ರಂಗಶ್ರೀ ಕಲಾ ಸಂಸ್ಥೆಯು ಹೆಮ್ಮೆಯಿಂದ ಪ್ರತಿ ವರ್ಷ ಈ ಕಾರ್ಯಕ್ರಮನ ಅದ್ಧೂರಿಯಾಗಿ ಅತ್ಯಂತ ವಿಜೃಂಭಣೆಯಿಂದ ನಡ್ಸ್ಕೊಂಡ್ ಬರ್ತಾ ಇದೆ. ಪೌರಾಣಿಕ ಕಲಾವಿದರಾದ ನಮಗೆ ಇದು ಅತ್ಯಂತ ಹೆಮ್ಮೆಯ ವಿಷಯ. ರಂಗಶ್ರೀ ರಂಗಸ್ವಾಮಿ ಪೌರಾಣಿಕ ರಂಗಭೂಮಿಯ ಬೆನ್ನೆಲುಬಾಗಿ ನಿಂತು ಪೌರಾಣಿಕ ರಂಗಭೂಮಿಯ ಉಳಿವಿಗಾಗಿ ಹಗಲಿರುಳು ಶ್ರಮಪಟ್ಟು ಸಾರ್ಥಕವಾದ ಒಂದು ಸಂಭ್ರಮನ ಪ್ರತಿ ವರ್ಷ ಆಚರಿಸ್ತಾರೆ. ತಾಯಿ ಭುವನೇಶ್ವರಿ ಅವರಿಗೆ ಹೆಚ್ಚಿನ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ. ಪ್ರತಿ ವರ್ಷ ಇದೇ ರೀತಿ ಪೌರಾಣಿಕ ರಂಗಭೂಮಿಯ ಈ ದೃಶ್ಯ ಕಾವ್ಯವನ್ನು ಅತಿ ವಿಜೃಂಭಣೆಯಿಂದ ಆಚರಿಸುವಂತೆ ರಂಗಶ್ರೀ ಕಲಾ ಸಂಸ್ಥೆ ಮತ್ತು ರಂಗಶ್ರೀ ರಂಗಸ್ವಾಮಿಗೆ ತಾಯಿ ಭುವನೇಶ್ವರಿ ಹೆಚ್ಚಿನ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಈ ಮೂಲಕ ಕೇಳ್ಕೊತೀವಿ. ಮತ್ತೊಮ್ಮೆ ಹೇಳ್ತೀನಿ, ದಯಾನಂದ ಸಾಗರ್ ಅವರ 104ನೇ ಜಯಂತ್ಯೋತ್ಸವದ ಪ್ರಯುಕ್ತ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪ್ರತಿ ವರ್ಷ ಮೇ 24ನೇ ತಾರೀಕು ರಂಗಶ್ರೀ ಕಲಾ ಸಂಸ್ಥೆಯು ಹೆಮ್ಮೆಯಿಂದ ಪ್ರಸ್ತುತಪಡಿಸುವ ಅತಿ ವಿಜೃಂಭಣೆಯ ಕಾರ್ಯಕ್ರಮ ಇದಾಗಿರುತ್ತದೆ. ಇದಕ್ಕೆ ನಾಡಿನ ಗಣ್ಯಮಾನ್ಯರು ಆಗಮಿಸ್ತಿದ್ದಾರೆ. ಇವತ್ತಿನ ವಿಶೇಷ ಏನು ಅಂತಂದರೆ, ಹಳ್ಳಿಕಾರ್ ತಳಿಯ ಒಂದು ಗೋಮಾತೆಯನ್ನು ಕರೆಸಿ ಇಲ್ಲಿ ಆ ಗೋಪೂಜೆಯನ್ನು ಮಾಡಿ 45,000 ಹಳ್ಳಿಕಾರ್ ತಳಿ ಅಂತಾರೆ ಆ ಗೋಗೆ. ಆ ಗೋನ ವಿನಯ್ ಗುರೂಜಿರವರಿಗೆ ದಾನ ಮಾಡ್ತಾ ಇರೋದು ರಂಗಶ್ರೀಯರ ಮತ್ತೊಂದು ಹೆಮ್ಮೆಯ ಸಂಗತಿ ಅನ್ನೋದು ನನ್ನ ಭಾವನೆ.
ಪೌರಾಣಿಕ ರಂಗಭೂಮಿಯನ್ನು ಉಳಿಸೋದಕ್ಕೋಸ್ಕರವಾಗಿ ಇಡೀ ದೇಶದಲ್ಲೇ ಇವತ್ತೊಂದು ದಿವಸ ರಂಗಶ್ರೀ ಸಂಸ್ಥೆಯ ಶ್ರೀ ರಂಗಸ್ವಾಮಿಯವರು ದಯಾನಂದ ಪ್ರತಿಷ್ಠಾನ ಸಂಸ್ಥೆಯಿಂದ ಪ್ರತಿ ವರ್ಷ ಬಹಳ ವಿಜೃಂಭಣೆಯಿಂದ ಪೌರಾಣಿಕ ಕಲಾವಿದನ ಗುರುತಿಸಿ ಅವ್ರಿಗೊಂದು ಸನ್ಮಾನ ಮಾಡಿ ಇವತ್ತು ಈ ಒಂದು ಪೌರಾಣಿಕ ಕಲೆನ ಈ ದೇಶದಲ್ಲಿ ಎತ್ತರಕ್ಕೆ ಬೆಳೆಸಬೇಕು ಅಂತ ಪಣ ತೊಟ್ಟಿರೋದ್ರಲ್ಲಿ ನಾವೆಲ್ಲರೂ ರಂಗಸ್ವಾಮಿಯವ್ರ ಜೊತೆ ಎಲ್ಲರೂ ಕೈ ಜೋಡಿಸಿ ಇದನ್ನ ಎತ್ತರಕ್ಕೆ ಬೆಳೆಸ್ತೀವಿ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೆ.
ರಾಜ್ಯ ಪ್ರಶಸ್ತಿ ವಿಜೇತ ಶ್ರೀ ರಂಗಭೂಮಿ ಕಲಾವಿದರಾದಂಥ ರಂಗಶ್ರೀ ರಂಗಭೂಮಿಯವರು ರಾಜ್ಯ ಪ್ರಶಸ್ತಿ ವಿಜೇತರಾಗಿದ್ದಾರೆ. ಅವರು ದಯಾನಂದ್ ಸಾಗರ್ ಪ್ರತಿಷ್ಠಾನ ದಯಾನಂದ್ ಸಾಗರ್ ಅವರ 104ನೇ ಜನ್ಮ ಶತಮಾನೋತ್ಸವದ ಅಂಗವಾಗಿ ನಮ್ಮೆಲ್ಲ ಪೌರಾಣಿಕ ರಂಗಭೂಮಿಯ ಕಲಾವಿದರನ್ನು ಕರೆಸಿ ಸನ್ಮಾನ ಮಾಡಿ ಎಲ್ಲ ತಾಲೂಕುಗಳಿಂದ, ಎಲ್ಲ ಜಿಲ್ಲೆಗಳಿಂದ, ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ಪೌರಾಣಿಕ ರಂಗಭೂಮಿಯ ಕಲಾವಿದರು, ನಿರ್ದೇಶಕರು ಮತ್ತು ಮೇಕಪ್ ಕಲಾವಿದರು, ಲೇಡಿ ಆರ್ಟಿಸ್ಟ್ಗಳನ್ನೆಲ್ಲ ಕರೆಸಿ ಸನ್ಮಾನ ಮಾಡಿ ಒಂದು ಕರ್ನಾಟಕದಲ್ಲಿ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿದ್ದಾರೆ. ಅವರ ಪರವಾಗಿ ನಾನು ಕೃತಜ್ಞತಾ ಭಾವದಿಂದ ಅವರಿಗೆ ನಮಸ್ಕರಿಸ್ತೇನೆ. ನಮ್ಮ ಕರುನಾಡಿನ ರಂಗಕಲೆ ಉಳಿಬೇಕು, ಬೆಳಿಬೇಕು. ತಾಯಿ ಬೇರಾದಂಥ ಈ ಪೌರಾಣಿಕ ರಂಗಭೂಮಿ ಉಳಿಬೇಕು, ಬೆಳಿಬೇಕು, ಬೆಳೆಸಬೇಕು. ಆದ್ದರಿಂದ ಅವರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಪರಮಾತ್ಮ ಅವರಿಗೆ ನೂರಾರು ಕಾಲ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಡಿ ಚಂದ್ರಶೇಖರ್, ಕದ್ರೇನಹಳ್ಳಿ, ಬನಶಂಕರಿ, ಬೆಂಗಳೂರು ಕೇಳ್ಕೊತಾ ಇದ್ದೀನಿ.
ರಂಗಶ್ರೀ ಕಲಾ ಸಂಸ್ಥೆಯಿಂದ ಈ ಒಂದು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ನಡೆಸ್ತಿದ್ದಾರೆ. ಸುಮಾರು ಕರ್ನಾಟಕದಾದ್ಯಂತ 50ರಿಂದ 75 ಭಜನಾ ಮಂಡಳಿಗಳನ್ನು ಕರೆದ್ಬಿಟ್ಟು ಅವ್ರಿಗೆ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಎಲ್ಲರ ಕೈಯಿಂದನೂ ಹಾಡು ಹೇಳಿಸಿ ಪ್ರೋತ್ಸಾಹ ಕೊಟ್ಬಿಟ್ಟು ಇವತ್ತು ಎಲ್ಲ ಟೀಮ್ ಲೀಡರ್ಗಳಿಗೆಲ್ಲ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಅದೇ ಥರ ದೃಶ್ಯಾವಳಿಗಳು, ನಾಟಕಗಳು, ಏಕಪಾತ್ರಾಭಿನಯಗಳು ಎಲ್ಲ ಮಾಡ್ತಾ ಇದ್ದಾರೆ. ಸೊ ರಂಗಕಲಾ ಇದರಿಂದ ರಂಗಶ್ರೀ ಕಲಾ ಸಂಸ್ಥೆಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ನಮನಗಳನ್ನು ತಿಳಿಸ್ತೀವಿ.
104ನೇ ದಯಾನಂದ ಸಾಗರ ಜಯಂತ್ಯೋತ್ಸವದ ಪ್ರಯುಕ್ತ ನಮ್ಮ ದಯಾನಂದ ಸಾಗರ ಪ್ರತಿಷ್ಠಾಪನಾ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ರಂಗಶ್ರೀ ಕಲಾಮಂದಿರದವರು ನಮಗೆಲ್ಲ ಪ್ರೋತ್ಸಾಹ ಮಾಡಿ, ಯಾರ್ಯಾರು ಭಜನಾ ಮಂಡಳಿ ಇರ್ತಾರೋ ಎಲ್ಲರಿಗೂ ಪ್ರೋತ್ಸಾಹ ಮಾಡಿ ಸನ್ಮಾನ ಮಾಡ್ತಾ ಇರೋದು ಇದು ಸಂತೋಷದ ವಿಷಯ. ಹಾಗೂ ಅಲ್ಲಿಂದ ಟೌನ್ ಹಾಲಿಂದ ಮೆರವಣಿಗೆ ಎಲ್ಲ ಪ್ರತಿಯೊಂದು ನರಸಿಂಹಸ್ವಾಮಿಯಿಂದ ಹಿಡಿದು ಗಣಪತಿಯಿಂದ ಹಿಡಿದು ಪ್ರತಿಯೊಂದು ದೇವರದ್ದು ಅಲಂಕಾರ ಮಾಡಿಕೊಂಡು ಮೆರವಣಿಗೆ ತಂದಿರ್ತಾರೆ. ಇದಕ್ಕಿಂತ ಸೌಭಾಗ್ಯ ಇನ್ನೊಂದಿಲ್ಲ ನಮ್ಮ ಜನ್ಮಕ್ಕೆ. ಧನ್ಯವಾದಗಳು.
ರಂಗಶ್ರೀ ಪ್ರಶಸ್ತಿ ಶ್ರೀ ರಂಗಸಾಮಣ್ಣನವರು 15ನೇ ತಾರೀಕಿನಿಂದ 24ನೇ ತಾರೀಕು ಗಂಟನೂ ಸತತವಾಗಿ ಒಂದು ದಿನನೂ ಬಿಡದೇನೆ ಕಲಾವಿದರುಗಳಿಗೆ ಒಂದೊಂದು ದಿವಸ ಭಜನೆ ಮಾಡೋರಿಗೆ ಹಾಗೂ ದೃಶ್ಯಾವಳಿ ಹಾಫ್ ಆನ್ ಅವರು ಯಾರ್ಯಾರಲ್ಲಿ ಏನೇನು ಕಲೆಗಳಿರುತ್ತೆ ಅವರೆಲ್ಲರೂ ಪಾರ್ಟಿಸಿಪೇಟ್ ಮಾಡಿದರು. ಅದರಲ್ಲೂ ನಾವು ಕೂಡ ಒಂದು ಟೀಮ್ ಕೊಟ್ಟಿದ್ವಿ. ಅದರಲ್ಲಿ ಭೀಮ ಪ್ರತಿಜ್ಞೆ ಅಂತಂದ್ಬಿಟ್ಟು ನಾನು ದ್ರೌಪದಿ ಮಾಡಿದ್ದೆ. ಸಿದ್ದರಾಮ್ ಸರು ಅದರಲ್ಲೂ ಭೀಮ ಮಾಡಿದರು. ಚಿಕ್ಕಮುನಿಯಪ್ಪ ಸರು ಧರ್ಮರಾಯ ಮಾಡಿದರು. ಶ್ರೀಧರ್ ಸರು ಕೃಷ್ಣ ಮಾಡಿದರು. ಅರ್ಜುನ ಬಂದು ಗಿರೀಶ್ ನಾಯ್ಕ್ ಅಂದ್ಬಿಟ್ಟು, ನಕುಲ ಸಹದೇವ ಎಲ್ಲ ಸೇರಿಕೊಂಡು ನಾವೊಂದು ಟೀಮ್ ಕೊಟ್ಟಿದ್ವಿ, ರತ್ನ ಸಾಂಸ್ಕೃತಿಕ ಟ್ರಸ್ಟ್ ಅಂತ. ಅದು ರಂಗಶ್ರೀ ಕಲಾ ತಂಡದಿಂದ ಅಂದ್ಬಿಟ್ಟು ತುಂಬ ಅದ್ಭುತವಾಗಿ ನೋಡಿ ಇವತ್ತು ಅವರ ಸಂಸ್ಥೆಯಲ್ಲಿ ಒಂದು ಇವತ್ತು ರಂಗ ಪ್ರಶಸ್ತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಯಾರ್ಯಾರು ತುಂಬ ವರ್ಷದಿಂದ ಸಾಧನೆ ಮಾಡಿದ್ದಾರೆ ಅವ್ರಿಗೆ ಒಳ್ಳೊಳ್ಳೆ ಪ್ರಶಸ್ತಿಗಳನ್ನು ಕೊಡ್ತಾ ಇದ್ದಾರೆ. ಇವತ್ತು ನಾನು ಕಾಳಿ ಪಾತ್ರನ ಕಾಸ್ಟ್ಯೂಮ್ ಹಾಕೊಂಡು ಇವತ್ತು ಪಾರ್ಟಿಸಿಪೇಟ್ ಮಾಡಿದ್ದೆ. ತುಂಬ ಖುಷಿಯಾಯಿತು. ಎಲ್ಲ ಕಲಾವಿದರು ಕೂಡ ತುಂಬ ಅದ್ಭುತವಾಗಿ ಕಾಸ್ಟ್ಯೂಮ್ಗಳನ್ನ ಹಾಕ್ಕೊಂಡು ಒಬ್ಬೊಬ್ಬರು ಒಂದೊಂದು ಪ್ರದರ್ಶನಗಳನ್ನು ಕೊಟ್ಟಿದ್ದಾರೆ. ಪೌರಾಣಿಕ ಕಲೆ ಅಲ್ಲದೆ ಇವತ್ತು ಎಲ್ಲರೂ ಒಬ್ಬೊಬ್ಬರು ಶಿವ, ಪಾರ್ವತಿ, ಗಂಗೆ ಈ ಥರ, ಅದರಲ್ಲೂ ನಮ್ಮ ಮೂರ್ತಿ ಸರ್ ಬಂದು ಇವತ್ತು ಗಣೇಶನ ಒಂದು ಪಾತ್ರ ಮಾಡಿದರು. ಎಲ್ಲರೂ ದೇವಾನ ದೇವತೆಗಳು ಧರೆಗೆ ಇಳಿದು ಬಂದಂಥ ಖುಷಿಯಾಯಿತು. ಎಲ್ಲ ದೇವತೆಗಳನ್ನು ಒಂದೇ ಸ್ಟೇಜಲ್ಲಿ ನೋಡಿದೆ, ನನಗೆ ತುಂಬ ಖುಷಿಯಾಯಿತು. ಇದೇ ಥರ ನಮ್ಮನ್ನೆಲ್ಲರೂ ಬೆಳೆಸ್ತಾ ಇರಲಿ. ನಮ್ಮ ರಂಗಸಾಮಣ್ಣವ್ರಿಗೆ ನನ್ನ ಕಡೆಯಿಂದ ಮನಪೂರ್ವಕವಾದ ವಂದನೆಗಳು. ನಾನು ರತ್ನ ಮೋನಿಷ ಕಡೆ ಅವ್ರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ತಿಳಿಸ್ತೀನಿ. ತುಂಬ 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 ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ಅವರ ಟ್ರಸ್ಟ್ ವತಿಯಿಂದ. ಅವ್ರ ಫ್ಯಾಮಿಲಿ ಬಂದು ವಜ್ರಮುನಿ ಫ್ಯಾಮಿಲಿ, ಅವ್ರ ಹೆಸರನ್ನು ಇವತ್ತು ಬೆಳೆಸ್ತಾನೇ ಇದ್ದಾರೆ, ಮುಂದೆ ಕೂಡ ಬೆಳೆಸ್ತಾನೇ ಇರಲಿ. ಅವರ ಸಂಸ್ಥೆಯಲ್ಲಿ ನಾವು ಕೂಡ ಪಾರ್ಟಿಸಿಪೇಟ್ ಮಾಡ್ಕೊತಾ ಬೆಳೀತಾನೆ ಇರ್ತೀವಿ ಅಂತ ಕೇಳ್ಕೊತೀವಿ. ರಂಗಸಾಮಣ್ಣವ್ರಿಗೆ ನನ್ನ ಕಡೆಯಿಂದ ಹೃತ್ಪೂರ್ವಕವಾದ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ ಈ ಮೂಲಕ.
ವಿಜಯದಾಸ್ ಭಜನಾ ಮಂಡಳಿ, ಪದ್ಮಾವತಿ ಲಕ್ಷ್ಮೀ ರಂಗನಾಥ ಸ್ವಾಮಿ ಭಜನಾ ಮಂಡಳಿ, ಪುಷ್ಪ ಆಚಾರ್ ಶ್ರೀನಿವಾಸ್ ಕಲಾ, ವಿಜಯದಾಸ್ ಭಜನಾ ಮಂಡಳಿ, ಪದ್ಮಾವತಿ ಲಕ್ಷ್ಮೀ ರಂಗನಾಥ ಸ್ವಾಮಿ ಭಜನಾ ಮಂಡಳಿ, ಪುಷ್ಪ ಆಚಾರ್ ಶ್ರೀನಿವಾಸ್ ಕಲಾ, ಗಾಯತ್ರಿ ಮಾತಾ ಕಲಾ ಸಂಘ, ಜಯಮ್ಮ ಸಪ್ತಗಿರಿ ಭಜನಾ ಮಂಡಳಿ, ಗಿರಿಜಾಂಬ ಸಪ್ತಗಿರಿ ಭಜನಾ ಮಂಡಳಿ, ಶೋಭಾ ಸಪ್ತಸ್ವರ ಭಜನಾ ಮಂಡಳಿ, ಶಾಂತಾರೆಡ್ಡಿ ಅಂಜನಾದ್ರಿ ಭಜನಾ ಮಂಡಳಿ, ಜಯಲಕ್ಷ್ಮಿ ಗೋಪಿಕಾ ವೃಂದ, ಮಂಜುಭಾಷ ವೇದವತಿ ರಾಗಲೀಲಾ ಭಜನಾ ಮಂಡಳಿ, BL Manjula, ಇವರೆಲ್ಲರೂ ಕೂಡ ಕಲಾವಿದೆಯರು. ಈಗ ನಾನು ಹೇಳ್ತಿರ್ತಕ್ಕಂಥ ಹೆಸರು ಕಲಾವಿದರಾಗಿ ಪ್ರಶಸ್ತಿಯನ್ನು ಪಡೆದಿದೆ. ಪದ್ಮ ವೇಣುಗೋಪಾಲ್ ಕಲಾವಿದೆ, ಆಶಾ ನಾಗೇಶ್ ಕಲಾವಿದೆ, ಭಾಗ್ಯಶ್ರೀ ಕಲಾವಿದೆ, ಮಂಟೂರು ಕಲಾವಿದರು, ದೊಡ್ಡ ರೇವಣ್ಣ ಕಲಾವಿದರು, ಎಸ್ ಮಲ್ಲೇಶಯ್ಯ ಕಲಾವಿದರು, ಮೈಲಾರಪ್ಪ ಬೀರಯ್ಯ ಕಲಾವಿದರು, VKM Thimmaiah ಕಲಾವಿದರು, CV Srinivas ಕಲಾವಿದರು, AN Chandrashekhar ಅಂತ ಡ್ರಾಮಾ ಸೀನರಿ ಒದಗಿಸ್ತಕ್ಕಂಥವರು ಶ್ರೀನಿವಾಸ್ ಮತ್ತಳ್ಳಿ, ರಂಗನಾಥ್.
ಮೇಘಶ್ರೀ ಅವರು ಸಿದ್ಧರಾಗಬೇಕು. ಮತ್ತೊಂದು ನಾಟ್ಯವನ್ನು ಪ್ರದರ್ಶನ ಮಾಡ್ತಾರೆ. ಗುರುಜಿಯವರನ್ನ ಬೀಳ್ಕೊಟ್ಟು ನಂತರ ಕಾರ್ಯಕ್ರಮ ಮುಂದುವರಿಸ್ತೀವಿ. ಮೇಘಶ್ರೀ ಅವರಿಂದ ಈಗ ಮತ್ತೊಂದು ನಾಟ್ಯ ಪ್ರದರ್ಶನ. ಯಾರೆಲ್ಲ ಕುಳಿತಿದ್ದೀರಿ ಬನ್ನಿ, ಮುಂದೆ ಬನ್ನಿ, ಬೇಗ ಹೋಗ್ಬೇಕು.
Sir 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 ಸ್ವಲ್ಪ
ಕೆಳಗಡೆ ಕೆಳಗಡೆ ಕೂತ್ಕೊಳ್ಳಿ ಎಲ್ಲ ಕಾರ್ಯಕರ್ತರು.
ಆ ಚೇರ್ ಕೈ ಬಿಡಿ, ಚೇರ್ ಕೈ ಬಿಡಿ ಸರ್, ಚೇರ್ಗಳು ಕೈ ಬಿಡಿ
ಇವರೆಲ್ಲರೂ ರಂಗಶ್ರೀ ಸಂಸ್ಥೆಯ ನಿಷ್ಠಾವಂತ, ಇವರೆಲ್ಲರೂ ಕಲಾವಿದರೇ, ಎಲ್ಲರೂ ಯಾವುದೇ ರೀತಿಯಾಗಿ ಪ್ರತಿಫಲ.
ಸರ್. ಕಾಣಲ್ಲ, ಸ್ವಲ್ಪ ಈ ಕಡೆ ಬನ್ನಿ. ಹಾ ಬಿಡಿ. ಹಾ okay, ready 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 sir. Sir ಸ್ವಲ್ಪ ನೀವು ಈ ಕಡೆ. ಹಾ ರೆಡಿ, ಹಾ ರೆಡಿ ಸರ್. ಕ್ಯಾಮ್ರಾ ನೋಡಿ please sir. Sir sir camera ನೋಡಿ please. Sorry, wait wait, sorry sorry sir, wait. ಹಾಗೆ ಇರಿ, ಸ್ಮೈಲ್ ಇರಲಿ ಸರ್. ಹಾ ಹಾ ಸ್ವಲ್ಪ ಈ ಕಡೆ ಬನ್ನಿ. ಹಾ ಬಿಡಿ. ಹಾ okay, ready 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 sir. Sir ಸ್ವಲ್ಪ ನೀವು ಈ ಕಡೆ. ಹಾ ರೆಡಿ, ಹಾ ರೆಡಿ ಸರ್. ಕ್ಯಾಮ್ರಾ ನೋಡಿ please sir. Sir sir camera ನೋಡಿ please. Sorry, wait wait, sorry sorry sir, wait. ಹಾಗೆ ಇರಿ, ಸ್ಮೈಲ್ ಇರಲಿ ಸರ್. ಹಾ ಹಾ.
ರಂಗಶ್ರೀ ಕಲಾ ತಂಡದ ವತಿಯಿಂದ ಪ್ರೇಮ್ಚಂದ್ ಸಾಗರ್ ಅವರ ತಂದೆ ಹೆಸರಲ್ಲಿ ಅವರ ಹುಟ್ಟಿದ ಹಬ್ಬದ ಪ್ರಯುಕ್ತ 104 ಜನ ಮಹಿಳಾ ಪೌರಾಣಿಕ ಕಲಾವಿದೆಯರಿಗೆ ಅವಾರ್ಡ್ಗಳನ್ನ ಕೊಟ್ಟರು. ಅದರಲ್ಲಿ ನಾನು ಆಯ್ಕೆಯಾಗಿದ್ದೆ. ಕಲಾರತ್ನ ಪ್ರಶಸ್ತಿಗೆ ನನ್ನನ್ನು ಆಯ್ಕೆ ಮಾಡಿದರು. ಇವತ್ತು ಕಾರ್ಯಕ್ರಮ ಅನ್ನೋದು ಎಂಥ ಖುಷಿ ಕೊಡ್ತು ಅಂದರೆ ಸ್ವರ್ಗ, ವೈಕುಂಠ ಎಲ್ಲ ಇಲ್ಲೇ ಇತ್ತು. ಅಂತಂಥ ಅದ್ಭುತ ಕಲಾವಿದರು ಎಲ್ಲ ಅನ್ನು ಕರೆಸಿ ಅವರು ಅತ್ಯುತ್ತಮವಾದ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ ರಂಗಶ್ರೀ ತಂಡ. ಇವರು ಕಲಾವಿದರು ಕಲಾವಿದರನ್ನೇ ಗುರುತಿಸ್ತಾ ಇದ್ದಾರಲ್ಲ, ಅದು ಖುಷಿ ಅನಿಸ್ತಾ ಇದೆ. ಬಂಧುಗಳೇ, ಕಲಾವಿದರು ಜೀವನ ರಾತ್ರಿಯಲ್ಲೇ ಮಹಾರಾಜರೇ, ಬೆಳಗ್ಗೆ ಎದ್ದರೆ ಅವರ ಜೀವನ ಕಷ್ಟನೇ ಇರುತ್ತೆ. ಆದರೆ ಬಸವಣ್ಣವ್ರು ಹೇಳಿದಾಗೆ ಅರಿತು ನಡೆದರೆ ಆರು ಪಟ್ಟ, ಮರೆತು ನಡೆದರೆ ಮೂರೇ ಪಟ್ಟ ಅಂತ. ಸಮಾಜದಲ್ಲಿ ನಾವು ಅರಿತು ನಡೆದಾಗ, ಸಮಾಜವನ್ನು ನಾವು ತಿದ್ದುವಂಥ ಕಾರ್ಯಗಳನ್ನ ಮಾಡಿದಾಗ ಕಲಾವಿದರು ಜೀವನ ಸಾರ್ಥಕತೆಯನ್ನು ಹೊಂದುತ್ತೆ. ಇವತ್ತು ರಂಗಶ್ರೀ ಅಣ್ಣ ಅವ್ರಿಗೆ ಭಗವಂತ ಆಯುಷ್, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ಪ್ರೇಮ್ಚಂದ್ ಸಾಗರ್ ಅವರ ಧರ್ಮಪತ್ನಿ ಬಂದಿದ್ದರು, ಅವರಿಗೆ, ಅವರ ಮಕ್ಕಳಿಗೆ, ಅವರ ಕುಟುಂಬಕ್ಕೆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಅವ್ರನ್ನ ಕಾಪಾಡಲಿ. ನಮ್ಮಂಥ ಕಲಾವಿದರನ್ನ ಗುರುತಿಸಿದಾರಲ್ಲ, ಅದಕ್ಕೆ ನನ್ನ ಹೃದಯಪೂರ್ವಕವಾದ ನಮನವನ್ನು ಅವ್ರಿಗೆ ನಾನು ಸಲ್ಲಿಸ್ತಾ ಇದ್ದೀನಿ.